RR sister, super, thank you. Had breakfast? Breakfast ಅಕ್ಕ? ಹಾಂ, ಆಯಿತು ಆಯಿತು ಚಿನ್ಮಯ್ ಬ್ರೋ, ನಿಮ್ದಾಯ್ತಾ? ಆಯ್ತು ರೀ. ಕಾಫಿ ತಿಂಡಿ. ಏನು ಟಿಫನ್ ಮಾಡಿದ್ದು ರಾಜ್ಕುಮಾರ್ ಅಣ್ಣ ಇವತ್ತು? ಆಯಿತು, ನಿಮ್ಮದು? ಹಾಂ, ನಂದು ಕೂಡ ಆಯಿತು Shankar bro. Good live, thank you feeling ಅಣ್ಣ, thank you. Thank you feeling ಅಣ್ಣ. ಹೇಗಿದ್ದೀರಾ ಫೀಲಿಂಗ್ ಅಣ್ಣ? ಆರಾಮಿದ್ದೀರಾ? ಬ್ರೇಕ್ಫಾಸ್ಟ್ ಆಯಿತಾ ಸಿಸ್? ಆಯಿತು ಆಯಿತು RR sister, ನಿಮ್ದಾಯ್ತಾ? ನಿಮ್ಮದು ಯಾವ ಊರು ಅಖಿಲ ಮೇಡಮ್? ನಮ್ಮದು ಬಾಗಲಕೋಟೆ ಶಂಕರಣ್ಣ. Thank you RR sister, thank you. Duper live, thank you feeling ಅಣ್ಣ, thank you RR sister. Nice live, thank you feeling ಅಣ್ಣ. Puri, okay okay, super super Chinmay bro, thank you feeling ಅಣ್ಣ, thank you Mohan ಅವರೇ. ಬೆಸ್ಟ್. ನಂಜು ಜಮಖಂಡಿ, ಓಕೆ ಓಕೆ, ಜಮಖಂಡಿನಾ? ಓಕೆ, ನಮ್ಮದು ಬಾಗಲಕೋಟೆನಾ? ಏನು ತಿಂದ್ರಿ ತಿಂಡಿ? ಇವತ್ತು ನಾನು ದೋಸೆ ತಿಂದೆ RR sister. Thank you Lavanya sister, thank you RR sister. ನಾನು ಕೂಡ ಇವತ್ತು ದೋಸೆ ತಿಂದೆ. ನಿಮ್ಮದು ಏನು tiffin? When you come to Chitradurga? Chitradurga ನಾನು ಬರಲ್ಲ, ನಾನು ಯಾಕೆ ಬರಲಿ ಚಿತ್ರದುರ್ಗಕ್ಕೆ? ನಮ್ಮದು ಬಾಗಲಕೋಟೆ. ಬ್ಲೂ ಕೊಡ್ರಿ. ನಿಮ್ಮದು ಚಾನಲ್ ಇದೆಯಾ ಶಂಕರ್ ಬ್ರೋ? ಚಾನಲ್ ಇದ್ದರೆ ಕೊಡ್ತೇನೆ ಆಯಿತಾ? ಸೊ ನೋಡಿ, ಸೊ ಶಂಕರ್ ಬ್ರೋ ಅವ್ರದ್ದು ಚಾನಲ್ ಇದೆಯಾ ನೋಡಿ, ಚಾನಲ್ ಇದ್ದರೆ ಕೊಡ್ತೇನೆ ಆಯಿತಾ? ಇಲ್ಲಾದರೆ ಕೊಡಲ್ಲ blue. Thank you RR sister, thank you feeling ಅನ್ನ, thank you Mohan ಅವರೇ. Thank you, super super live, thank you feeling ಅನ್ನ. Thank you. ವಿಘ್ನ ನಿವಾರಣ ಸೂತ್ರ, thank you feeling ಅನ್ನ. ಯೂಟ್ಯೂಬ್ಗೆ ಯೂಟ್ಯೂಬ್ ಚಾನಲ್ ಅಂತಾರಪ್ಪ ಫ್ಯಾನ್ಸ್ ಎಲ್ಲ ಬಂದು ಕಾಮೆಂಟ್ ಹಾಕ್ರಪ್ಪ. ಮೋನೋ ಡಾಲರ್ಸ್ ಇನ್ನೂ ಏನು ಇನ್ನೂ ಇಲ್ರಪ್ಪ, ಸ್ಕಿಪ್ ಮಾಡದೆ ಲೈವ್ ನೋಡ್ರಪ್ಪ. ನಮ್ಮದು ಏನೂ ಇಲ್ಲ, ಎಲ್ಲ ನಿಮ್ಮ ಕೈಯಾಗ ಐತ್ರಪ್ಪ. ಹಗಲು ರಾತ್ರಿ ಎನ್ನದೇ ಲೈವ್ ನೋಡ್ರಪ್ಪ. <laughs> Thank you feeling ಅಣ್ಣ, thank you. ಅಕ್ಕಿಮಾ ಹಾಯ್ ಮಲ್ಯಣ್ಣ, welcome welcome. ನನ್ನ ಕ್ಯಾಮ್ರಾನೇ ಸ್ಟಾರ್ಟ್ ಆಗ್ತಾ ಇಲ್ಲ ಇವತ್ತು, ನೋಡಿ ಏನೋ ಆಗಿದೆ. ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಫೀಲಿಂಗನ್ನು? ಸಾರಿ ಮಲ್ಲಿಯಣ್ಣ, ಲೈಕ್ ಡನ್, thank you ಮಲ್ಲಿಯಣ್ಣ. Tiffin ಮಾಡಿದ್ರಾ ಮಲ್ಲಿಯಣ್ಣ? ಏನು ಟಿಫನ್ ಮಾಡಿದ್ದು? ಹೇಗಿದ್ದೀರಾ?
ಹಾಯ್ ಹಾಯ್ ಡಿ ಬಾಸ್ ಅಭಿಮಾನಿ, welcome. ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? Welcome. ನಿನ್ನೆ ಕೂಡ ಬಂದಿದ್ರಿ ಅಲ್ವಾ? Thank you so much ಲೈವ್ಗೆ ಬಂದಿದ್ದಕ್ಕೆ. Good morning, very good morning. ಹಾಂ ಸರಿ, ಹಾಯ್ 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 ಡಿ ಬಾಸ್ ಅಣ್ಣ. ನಾವು ನೋಡ್ತಾನೇ ಇದ್ದೀರಪ್ಪ, ನಾವು ನೋಡ್ತಾನೇ ಇದ್ದೀರಪ್ಪ. Thank you Mohan ಅವರೇ. ಅದನ್ನು ಜಾನಿ ಜಾನಿ ಎಸ್ ಪಪ್ಪ ಥರ ಓದಬೇಕು. ಹೌದು, ಫೀಲಿಂಗನ್ನು ಆಯ್ತು ಆಕೆ ಆಯಿತಾ, ಓದ್ತೀನಿ. Hi hi Charan bro, hi, welcome. ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಟೀ ಕಾಫಿ ಆಯಿತಾ? Thank you. Masala dosa ಮತ್ತು ಆ್ಯಂಡ್ ಇಡ್ಲಿ ವಡ. ಓ ಸೂಪರ್ ಸೂಪರ್ ಮಲ್ಲಿಯಣ್ಣ. ನಿಮ್ಮದು ಟಿಫನ್ ಆಯ್ತಮ್ಮ? ಹಾಂ, ಆಯಿತು ಆಯಿತು ಮಲ್ಲಿಯಣ್ಣ, ನಂದು ಕೂಡ. ಸಿಮ್ಮಿನಿ ಬಂದಿಲ್ಲ ಫೀಲಿಂಗನ್ನು. ಸಿಮ್ಮಿನಿಗೆ ಇವಾಗ ಹೋಗಿ ಸ್ಪೆಷಲ್ ಆಗಿ ಮೆಸೇಜ್ ಹಾಕಬೇಕು, ಅವಾಗ ಬರ್ತಾಳೆ ಓಡಿ. ಹಾಯ್ ಹಾಯ್ ಸುನಿಲ್ ಕುಮಾರ್ ಅಣ್ಣ, ಹಾಯ್, ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಟೀ ಕಾಫಿ ಆಯಿತಾ? Thank you ಫೀಲಿಂಗನ್ನು, thank you Mohan ಅವರೇ, thank you ಫೀಲಿಂಗನ್ನು. Johnny Johnny yes papa, nice live, thank you Lavan sister. Coffee ಆಯಿತಾ? ಆಯಿತು ಬ್ರೋ, ನಿಮ್ದಾಯ್ತಾ? ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? Thank you Mohan ಅವರೇ ಫೀಲಿಂಗನ್ನು, thank you. ನಾ ಖುಷಿ ನಾ ಖುಷಿ. Thank you ಮಲ್ಲಿಯಣ್ಣ ಫೀಲಿಂಗನ್ನು, thank you. ನೀ ನಗುವ ಮೊದಲೇನೆ, thank you.